ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ನಮ್ಮ ಚರ್ಮವು ಕೋಮಲವಾಗಿ ಸುಂದರವಾಗಿ ಕಾಣಿಸ್ಬೇಕೆಂದು ಯಾರಿಗೆ ಅನಿಸೋಲ್ಲ ಹೇಳಿ? ನಾವು ನಮ್ಮ ದೇಹದೊಳಗೆ ವಿಷವನ್ನು ಮಾಲಿನ್ಯವನ್ನು ತುಂಬಿಕೊಂಡು ಬರೀ ಚರ್ಮದ ಕಾಂತಿ, ಚರ್ಮದ ಸೌಂದರ್ಯವನ್ನು ಹೆಚ್ಚಿಸ್ಕೊಳ್ಳೋಕೆ ಸಾಧ್ಯವೇ ಇಲ್ಲ ನೋಡಿ. ನಿಮಗೆ ಗೊತ್ತಾ, ಚರ್ಮದ ಆರೋಗ್ಯಕ್ಕೂ ಮತ್ತು ದೇಹದ ಆರೋಗ್ಯಕ್ಕೂ ಅವಿಭಾಜ್ಯ ಸಂಬಂಧವಿದೆ ಅಂತ? ಹೌದು, ಚರ್ಮದ ಆರೋಗ್ಯವನ್ನು ಹೆಚ್ಚಿಸ್ಕೊಳ್ಬೇಕಂದ್ರೆ ನಾವು ಮೊದಲು ದೈಹಿಕವಾಗಿ ಹಾಗೂ ಮಾನಸಿಕವಾಗಿ ಆರೋಗ್ಯವಾಗಿರಬೇಕು. ಇನ್ನು ನಮಗೆ ಮಾನಸಿಕ ಒತ್ತಡವಿದ್ದರೆ ಪಚನಕ್ರಿಯೆಯಲ್ಲಿ ತುಂಬ ವ್ಯತ್ಯಾಸವಾಗುತ್ತದೆ. ನಾವು ತಿಂದ ಆಹಾರವು ಜೀರ್ಣವಾಗದೆ ದೇಹದಲ್ಲಿಯೇ ಉಳಿದು ಕೊಳೆಯುತ್ತದೆ. ಇದರಿಂದ ದೇಹದ ಉಷ್ಣತೆ ಹೆಚ್ಚಿ ಹಲವಾರು ಚರ್ಮದ ಕಾಯಿಲೆಗಳು ಹುಟ್ಟಿಕೊಳ್ತವೆ. ಚರ್ಮವು ಒಣಗುವುದು, ಚರ್ಮದಲ್ಲಿ ತುರಿಕೆಯಾಗುವುದು, ತಲೆಗೂದಲು ಉದುರುವುದು, ಊತ, ಹುಣ್ಣುಗಳು, ರಕ್ತ ಸೋರುವಿಕೆ, ಹೀಗೆ ಹಲವಾರು ಸಮಸ್ಯೆಗಳನ್ನು ಎದುರಿಸಬೇಕಾಗ್ತದೆ. ವೀಕ್ಷಕರೇ, ನಮ್ಮ ಚರ್ಮದ ಕಾಂತಿ ಸುಂದರತೆಯನ್ನು ಹೆಚ್ಚಿಸ್ಕೊಳ್ಬೇಕಂದ್ರೆ ಇಲ್ಲಿದೆ ಕೆಲವು ಸಲಹೆಗಳು. ಮೊತ್ತ ಮೊದಲನೇದಾಗಿ, ನಮ್ಮ ಆಹಾರ, ವಿಹಾರ, ವ್ಯಾಯಾಮ, ವಿರಾಮ ಮತ್ತು ನಮ್ಮ ಚಿಂತನೆಗಳು ಸರಿಯಾಗಿದ್ದರೆ ಚರ್ಮವು ಚೆನ್ನಾಗಿರುತ್ತದೆ. ಇನ್ನು ಚರ್ಮದ ಕಾಂತಿ ಚೆನ್ನಾಗಿರಬೇಕು ಅಂದರೆ ಆಗಾಗ ನೀರು ಕುಡಿಯೋದನ್ನು ಮರಿಬೇಡಿ. ಎಳ್ಳು, ಜೀರಿಗೆ, ದಾಳಿಂಬೆ, ಪಪ್ಪಾಯಿ, ನಿಂಬೆ, ಬೂದುಗುಂಬಳ, ಮೆಂತೆ, ರಾಗಿಯನ್ನು ದಿನನಿತ್ಯ ಬಳಸಿ. ಸೂರ್ಯೋದಯದ ಅಥವಾ ಸೂರ್ಯಾಸ್ತದ ಕಿರಣಗಳಿಗೆ ನಮ್ಮ ಮೈಯೊಡ್ಡೋದು ಒಳ್ಳೆಯದು. ಬೆವರು ಬರುವಂತಹ ವ್ಯಾಯಾಮ ಅಥವಾ ಆಟವನ್ನು ದಿನಕ್ಕೆ ಅರ್ಧ ಗಂಟೆಯಾದರೂ ಮಾಡಬೇಕು. ನಿಮಗೇನಾದರೂ ಚಿಂತೆ, ಒತ್ತಡವಿದ್ದರೆ ದ್ರವಾಹಾರದ ಸೇವನೆ ಮಾಡಿದರೆ ಒತ್ತಡದಿಂದಾಗುವ ಚರ್ಮದ ಮೇಲಿನ ಕೆಟ್ಟ ಪರಿಣಾಮವನ್ನು ಹೋಗಲಾಡಿಸ್ಬೋದು ನೋಡಿ. ಇನ್ನು ಮಲಬದ್ಧತೆ ಇದ್ದರೆ ಜೀರಿಗೆ ನೀರನ್ನು ದಿನವಿಡೀ ಕುಡಿಯಿರಿ. ಇದು ಚರ್ಮದಲ್ಲಿರುವ ಕಲೆಗಳನ್ನು ಕೂಡ ಹೋಗಲಾಡಿಸುತ್ತದೆ. ವೀಕ್ಷಕರೇ, ನೆನಪಿರಲಿ, ದೇಹದೊಳಗಿನ ಪೋಷಣೆ, ಆರೋಗ್ಯ ಹೆಚ್ಚಿಸಿದರೆ ಚರ್ಮದ ಕಾಂತಿ, ಸುಂದರತೆ ತಾನಾಗಿಯೇ ಹೆಚ್ಚಾಗ್ತದೆ. ವೀಕ್ಷಕರೇ, ನನ್ನ ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದಗಳು.